ಧರ್ಮಸ್ಥಳ ಬುರುಡೆ ಪ್ರಕರಣಕ್ಕೆ ಇಡಿ ಪ್ರವೇಶ. ವಿದೇಶಿ ದೇಣಿಗೆಯ ಆಯಾಮದಲ್ಲಿ ತನಿಖೆ. ದೂರುದಾರರ ಅಕೌಂಟ್ ಡೀಟೇಲ್ಸ್ ಕೇಳಿದ ಇಡಿ. ಸಚಿವ ಜಮೀರ್ ಜೊತೆಗೆ ಹಣಕಾಸಿನ ವ್ಯವಹಾರ. ಕೆಜಿಎಫ್ ಬಾಬುಗೆ ಲೋಕಾಯುಕ್ತ ನೋಟಿಸ್. ಏಳು ದಿನದೊಳಗೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್. ವಿಷ್ಣುವರ್ಧನ್ ಸ್ಮಾರಕ ನಿರ್ಮಾಣ ಭೂವಿವಾದ. ಸಿಎಂರನ್ನ ಭೇಟಿ ಮಾಡಲಿರುವ ಭಾರತಿ ವಿಷ್ಣುವರ್ಧನ್. ಅಭಿಮಾನ್ ಸ್ಟುಡಿಯೋದಲ್ಲಿ ಹತ್ತು ಗುಂಟೆ ನೀಡಲು ಮನವಿ. ಓಣಂ ಆಚರಣೆ ವೇಳೆ ಗಲಾಟೆ, ಚಾಕು ಇರಿತ, ಇಬ್ಬರು ವಿದ್ಯಾರ್ಥಿಗಳು ಗಂಭೀರ. ಸೋಲದೇವನಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲು. ಕೆಂಪಾಂಬುದಿ ಕೆರೆಯಲ್ಲಿ ಗಣೇಶ ಮೂರ್ತಿಗಳ ವಿಸರ್ಜನೆ. ಗಣೇಶ ಮೂರ್ತಿ ಕರಗುವ ಮೊದಲೇ ನೀರು ಖಾಲಿ. ಕೆರೆಯಲ್ಲಿ ತೇಲಿದ ನೂರಾರು ಗಣೇಶ ಮೂರ್ತಿಗಳು.